ಹೂಂ ಹೂಂ, ಈ ಮಾರನಕೋಟೆಯ ಕಾಡಿನಲ್ಲಿ ನಾಡ ಮನುಷ್ಯರಿಗೆ ಪ್ರವೇಶವಿಲ್ಲ. ಒಂದು ವೇಳೆ ಅವರಿಲ್ಲಿ ಬಂದ್ರೆ ಕತ್ತರಿಸಿ ಅಡವಿದೇವಿಗೆ ಬಲಿ ಕೊಡುತ್ತೇವೆ. ನಾನು ಜಾಂಬೋ. ಈ ಕಾಡಿನಲ್ಲಿ ಇರುವ ಸಂಪತ್ತನ್ನು ನಾಡಲ್ಲಿ ವ್ಯಾಪಾರ ಮಾಡಿ ಇಲ್ಲಿಗೆ ಬೇಕಾದ ಅಗತ್ಯ ವಸ್ತುಗಳನ್ನು ತರುವವನು ನಾನೊಬ್ಬನೇ. ಒಮ್ಮೆ ಇಲ್ಲಿಗೆ ಬಂದವರು ಯಾರೂ ವಾಪಸ್ ಹೋಗಲು ಸಾಧ್ಯವಿಲ್ಲ. ಇಲ್ಲಿರುವವರಿಗೆ ನಾಡಿನ ಭಾಷೆ ಅರ್ಥವಾಗದು. ನಿನಗೆ ಕಾಡಿನ ಭಾಷೆ ಬರದು. ಮೊದಲು ನಿನ್ನನ್ನು ಕತ್ತರಿಸಿ ಆಮೇಲೆ ಆ ಚೆಂದುಳ್ಳಿ ಚೆಲುವೆನ ಲಗ್ನ ಆಗ್ತೀನಿ ನಾನು. ಆಗ ಅವಳು ನನ್ನವಳಾಗ್ತಾಳೆ, ಕಾಡಿನ ಸೊಸೆಯಾಗ್ತಾಳೆ ಹಲ್ಲು ಕಚ್ಚುತ್ತಾ ಹೇಳಿದನು ಜಾಂಬೋ. ಅಷ್ಟರಲ್ಲಿ ಅಲ್ಲಿಗೆ ಕಾಡಿನ ನಾಯಕ ಮಾಸ್ತಯ್ಯ ಬಂದನು. ಅವನ ಅಕ್ಕಪಕ್ಕದಲ್ಲಿ ಇಬ್ಬರು ಬಲಶಾಲಿ ಮನುಷ್ಯರು ಕೈಯಲ್ಲಿ ಉದ್ದನೆಯ ಚೈನನ್ನು ಹಿಡಿದುಕೊಂಡಿದ್ದರು. ಹವಿಯ ಮುಂದೆ ಅಗ್ನಿಯನ್ನು ಹೊತ್ತಿಸಲು ಹೇಳಿದನು ಮಾಸ್ತಯ್ಯ. ಅರಿಶಿಣ, ಕುಂಕುಮ, ಆನೆಯ ದಂತ, ಹುಲಿಯ ಮೂಳೆಗಳನ್ನು ತಂದು ಅಗ್ನಿಯ ಮುಂದಿಟ್ಟರು. ಹವಿಯು ಮಾಸ್ತಯ್ಯನ ಕಡೆ ತಿರುಗಿ, ದಯವಿಟ್ಟು ನಾನು ಹೇಳೋದು ಕೇಳಿ, ನನ್ನ ಮಾತು ಅರ್ಥ ಮಾಡ್ಕೊಳ್ಳಿ. ನಾನು ಯಾರು ಅಂತ ಗೊತ್ತಾದರೆ ನೀವು ಹೀಗೆ ಮಾಡಲ್ಲ. ನನ್ನ ಜೊತೆಗೆ ಸಿಕ್ಕಿರೋ ಆ ಹುಡುಗಿನ ಬಿಟ್ಬಿಡಿ, ಇಲ್ದಿದ್ರೆ ಯಾರನ್ನೂ ಬಿಡಲ್ಲ ಜೋರಾಗಿ ಕಿರುಚಿದ ಹವೀಶ್. ಇವನ ಮಾತು ಮಾಸ್ತಯ್ಯನಿಗೆ ಅರ್ಥವಾಗಲಿಲ್ಲ. ಜಾಂಬೋ ಕಡೆ ತಿರುಗಿ ನೋಡಿದಾಗ ಅವನು ಕಾಡು ಭಾಷೆಯಲ್ಲಿ ಏನನ್ನೋ ತಿಳಿಸಿದ. ಮಾಸ್ತಯ್ಯನ ಪಿತ್ತ ನೆತ್ತಿಗೇರಿತು. ಹವಿಯನ್ನು ಹೊಡೆಯಬೇಕೆಂದು ಮುಂದೆ ಬಂದ. ಆಕಾಶದಲ್ಲಿ ಹಾರುತ್ತಿದ್ದ ಹದ್ದಿನ ನೆರಳು ಹವಿಯ ಮೇಲೆ ಬೀಳಲಾರಂಭಿಸಿತು. ದೇವರ ಅನುಗ್ರಹ ಇದ್ದವರಿಗೆ ಮಾತ್ರ ಹೀಗೆ ಹದ್ದಿನ ನೆರಳು ಬೀಳುವುದು. ಅವರನ್ನು ಪಕ್ಷಮಾಸ ಗೌರವಿಸಬೇಕೆಂದು ಮೊದಲಿನಿಂದಲೂ ಪದ್ಧತಿ ನಡೆದುಕೊಂಡು ಬಂದಿತ್ತು. ಹಾಗಾಗಿ ಹವಿಯನ್ನು ಏನೂ ಮಾಡದೆ ಹಿಂದೆ ಸರಿದ ಮಾಸ್ತಯ್ಯ. ತನ್ನ ಹಿಂದಿದ್ದ ಇಬ್ಬರೆಡೆ ನೋಟ ಬೀರುತ್ತಾ, ಬಂಟ, ಮಲ್ಲ, ಹೋಗ್ರಲ್ಲ, ಹಸ್ದಿರೋ ಹುಲಿ ಸಿಂಹಗಳನ್ನ ಕರ್ಕೊಂಡು ಬರ್ರಿ. ಅಡವ್ಯಾಗ ಕಾಲಿಟ್ರೆ ಹೆಂಗಿರ್ತೈತಿ ಬಾಳು ಅನ್ನೋದು ಇವ್ರಿಗೆ ತೋರಿಸ್ತೀನಿ ಗುಡುಗಿದನು ಮಾಸ್ತಯ್ಯ. ಮಾಸ್ತಯ್ಯನ ಸೇವಕರು ಒಂದು ಗುಹೆಯೊಳಗೆ ತೆರಳಿ ಚೈನಿನಲ್ಲಿ ಹುಲಿ ಮತ್ತು ಸಿಂಹವನ್ನು ಹಿಡಿದು ತಂದರು. ಅದಾಗಲೇ ಬಲಿಪೀಠದ ಬಳಿ ಮೊದಲೇ ಇದ್ದ ಮರದ ಕಂಬಕ್ಕೆ ಹುಲಿ ಮತ್ತು ಸಿಂಹಗಳನ್ನು ಕಟ್ಟಿದ್ದರು. ಹವಿಗೆ ಅವು ಎರಡ್ಮೂರಡಿ ದೂರದಲ್ಲಿ ಇದ್ದವು. ಇವನ ಕಡೆಗೆ ನುಗ್ಗುತ್ತಿದ್ದವು.
ಅರೆಹೊಟ್ಟೆಯಿಂದಿದ್ದ ಪ್ರಾಣಿಗಳು ಮನುಷ್ಯನ ಹಸಿ ರಕ್ತವ ಕುಡಿಯಲು ತವಕಿಸುತ್ತಿದ್ದವು. ಸುತ್ತೆಲ್ಲ ಗುಡಿಸಲುಗಳು. ಎತ್ತ ನೋಡಿದರೂ ಕಾಡು ಮನುಷ್ಯರು ಕೈಯಲ್ಲಿ ಬೇಟೆಯಾಯುಧ ಹಿಡಿದು ಅಡ್ಡಾಡುತ್ತಿದ್ದರು. ಹವಿಯ ಮನದಲ್ಲಿ ಇದ್ದ ಸತ್ಯವನ್ನು ಹೇಳಿದರೂ ಅವರು ಹೇಗೆ ಸ್ವೀಕರಿಸುತ್ತಾರೋ ಎನ್ನುವ ಭಯ. ಹೇಳದಿದ್ದರೆ ಪ್ರಾಣವೇ ಹೋಗಬಹುದು ಎಂಬ ಆತಂಕ. ಒಂದು ರಾತ್ರಿ ಅವಕಾಶ ಸಿಕ್ಕರೂ ಇವರುಗಳ ಜೊತೆಗೆ ಸ್ನೇಹ ಬೆಳೆಸಿ ವಿಚಾರ ತಿಳಿಸಲು ಹಪಹಪಿಸುತ್ತಿದ್ದನು ಹವಿ. ಅಲ್ಲಿನ ವಾತಾವರಣದ ಪ್ರಕಾರ ನಾಡಿನ ಮನುಷ್ಯರು ಜೀವಂತವಾಗಿ ಹಿಂದಿರುಗುವುದು ಅಸಂಭವವೇ ಆಗಿತ್ತು. ಯೋಚಿಸುತ್ತಾ ನಿಂತಿರುವಾಗ ಅಲ್ಲಿಗೆ ವಿನಿಯ ಆಗಮನವಾಯಿತು. ಅವಳನ್ನು ಇಬ್ಬರು ಕಾಡಿನ ಬೇಟೆಗಾರ್ತಿಯರು ಕರೆತರುತ್ತಿದ್ದರು. ಇವನನ್ನು ಕಂಡಾಕ್ಷಣವೇ ವಿನಿಶಾಳು ಜೋರಾಗಿ ಹವೀ ಹವೀ ಎಂದು ಕಿರುಚಿದಳು. ಆದರೆ ಇವನ ಸಮೀಪಕ್ಕೆ ಬರಲು ಹುಲಿ ಸಿಂಹಗಳು ಅಡ್ಡವಾಗಿದ್ದವು. ಮಾಸ್ತಯ್ಯನ ಮಗಳು ದಿಟ್ಟಿ ಆಯುರ್ವೇದ, ನಾಟಿ ಔಷಧಿ ಮಾಡುತ್ತಿದ್ದಳು. ಮಗು ಮನಸ್ಸಿನ ಒಳ್ಳೆಯ ಹುಡುಗಿ. ಸರಿಸುಮಾರು ವಿನಿಶಾಗಿಂತ 2-3 ವರ್ಷ ಚಿಕ್ಕವಳಿರಬಹುದು. ವಿನಿಶಾಳನ್ನು ಕಟ್ಟಿಹಾಕಲು ಮಾಸ್ತಯ್ಯ ಹೇಳಿದನು. ತಂದೆಯನ್ನು ಒಪ್ಪಿಸಿ ಅವಳನ್ನು ತನ್ನ ಜೊತೆಗೆ ಕರೆಸಿಕೊಂಡಳು. ವಿನಿಯ ಜೊತೆಗೆ ಸ್ನೇಹ ಬೆಳೆಸುವ ಹಂಬಲ ಹೊಂದಿದ್ದಳು ದಿಟ್ಟಿ. ತಾಯಿಯಿಲ್ಲದ ಕೂಸೆಂದು ಬಹಳ ಪ್ರೀತಿಯಿಂದ ಸಾಕಿದ್ದನು ಒಡೆಯ ಮಾಸ್ತಯ್ಯ. ಮಗಳ ಕೋರಿಕೆಗೆ ಇಲ್ಲವೆನ್ನದೆ ವಿನಿಯನ್ನು ದಿಟ್ಟಿಯ ಜೊತೆಗೆ ಇರಲು ಒಪ್ಪಿಕೊಂಡನು. ಹುಣ್ಣಿಮೆ ಕಳೆದ ದಿನದಿಂದ 3 ರಾತ್ರಿ ಬೇಟೆಗೆ ಹೋಗುವುದು ವಾಡಿಕೆ. ಕಾಡಿನ ಒಂದು ಭಾಗದಿಂದ ಹೊರಟು ಮತ್ತೊಂದು ಭಾಗಕ್ಕೆ ದಂಡು ದಂಡಾಗಿ ಹೋಗಿ ಪ್ರಾಣಿಗಳನ್ನು ಬೇಟೆಯಾಡುತ್ತಿದ್ದರು. ಅವಶ್ಯಕತೆ ಇರುವಷ್ಟು ಮಾತ್ರವೇ ಪ್ರಾಣಿಗಳನ್ನು ಕೊಲ್ಲುತ್ತಿದ್ದರು. ಜೇನನ್ನು ಸಂಗ್ರಹಿಸುತ್ತಿದ್ದರು. ನಾಲ್ಕನೆಯ ದಿನ ಹೊರಟು ಐದನೇ ದಿನಕ್ಕೆ ಹಟ್ಟಿಗೆ ಹೊರಟು ಬರುತ್ತಿದ್ದರು. ಇದರ ನಡುವೆ ಮತ್ತೊಂದು ವಿಚಿತ್ರವೂ ನಡೆದಿತ್ತು. ಯಾವ ಗರುಡನ ನೆರಳು ಬಿದ್ದು ಹವಿ ಉಳಿದುಕೊಂಡಿದ್ದನೋ ಅದು ಮನುಷ್ಯರು ಸಾಕಿದ ಪಕ್ಷಿ ಎಂಬುದು ಖಾತ್ರಿಯಾಗಿತ್ತು. ಇವನನ್ನು ಉಳಿಸಲು ಯಾರೋ ಹೀಗೆ ಮಾಡಿದ್ದಾರೆ ಎಂದು ಮಾಸ್ತಯ್ಯ ಮತ್ತಷ್ಟು ಕೋಪಗೊಂಡಿದ್ದನು. 4 ದಿನ ಕಳೆದು ಬಂದ ತಕ್ಷಣ ಇವನ ರುಂಡವನ್ನು ಅಡವಿದೇವಿಗೆ ಬಲಿಕೊಡಲು ನಿಶ್ಚಯಿಸಿದನು ಮಾಸ್ತಯ್ಯ. ಸಂಜೆಗತ್ತಲಾವರಿಸಿತು. ನಿಂತಲ್ಲಿಯೇ ನಿಂತು ಹವಿಯ ಕಾಲ್ಗಳು ನೋವಾಗಿದ್ದವು. ಮೈಯೆಲ್ಲ ಬೆವರಿಹೋಗಿತ್ತು. ಬೆಳಿಗ್ಗೆಯಿಂದ ಹನಿ ನೀರೂ ಇಲ್ಲದೆ ನಿತ್ರಾಣನಾಗಿದ್ದನು ಅವನು. ವಿನಿಯು ಮಾಸ್ತಯ್ಯನ ಬಳಿ ಬಂದು ಕಣ್ಣೀರಿಡುತ್ತಾ ಅವನನ್ನು ಬಿಟ್ಟು ಬಿಡುವಂತೆ ಕೇಳಿದಳು. ಬದಲಿಗೆ ತನ್ನ ಪ್ರಾಣ ಕೊಡುವುದಾಗಿ ತಿಳಿಸಿದಳು. ಮಾಸ್ತಯ್ಯನ ಮಗಳು ದಿಟ್ಟಿಗೂ ನಾಡಿನವರ ಭಾಷೆ ಅರ್ಥವಾಗುತ್ತಿತ್ತು. ಮಾತನಾಡಲೂ ಬರುತ್ತಿತ್ತು.
ತನ್ನಪ್ಪನ ಬಳಿ ಬಂದು ಅವನನ್ನು ಬಿಡುವಂತೆ ಕೇಳಿಕೊಂಡಳು. ಆದರೆ ಈ ಬಾರಿ ಮಾಸ್ತಯ್ಯನು ಮಗಳ ಕೋರಿಕೆಯನ್ನು ತಿರಸ್ಕರಿಸಿದನು. ದಿಟ್ಟಿಯ ಮನಸ್ಸಿಗೆ ನೋವಾಗದಂತೆ ಆ ಹೈದನಿಗೆ ಆಹಾರ ನೀರು ಕೊಡಲು ಅಪ್ಪಣೆ ಕೊಟ್ಟನು. ಹಾಗೆಯೇ ಮರದ ದಿಮ್ಮಿಯ ಮೇಲೆ ಕುಳಿತುಕೊಳ್ಳುವಂತೆ ಅನುವು ಮಾಡಿದನು. ಹವಿಯ ಕಣ್ಗಳು ಬೇರೆ ಏನನ್ನೋ ಹುಡುಕುತ್ತಿದ್ದವು. ಅವನಂದುಕೊಂಡ ಕಾಡು ಜನರು ಇವರೇನಾ ಅಥವಾ ಅವರೇ ಬೇರೆ ಇವರೇ ಬೇರೆನಾ ಎಂಬ ಸಂಶಯ ಅವನನ್ನು ಕಾಡುತ್ತಿತ್ತು. ಏನನ್ನೂ ಹೇಳದೆ ಮೌನವಾಗಿ ಮನದಲ್ಲೇ ನೋವನ್ನು ಅನುಭವಿಸಿದನು. ಛೇ, ನನ್ನಿಂದ ವಿನಿಯೂ ಕೂಡ ಕಷ್ಟಪಡುವಂತಾಯ್ತು ಎಂದು ಮನದಲ್ಲೇ ಕೊರಗಿದನು. ಸುತ್ತಮುತ್ತಲ ಪ್ರದೇಶದಲ್ಲಿ ಇದೇ ರೀತಿಯ ಎರಡು ಕಾಡು ಮನುಷ್ಯರ ಗುಂಪುಗಳಿದ್ದವು. ಆ ಎರಡಕ್ಕೂ ಕೂಡ ಮಾಸ್ತಯ್ಯನೇ ದೊರೆ. ಇವನನ್ನು ಮೀರಿಸುವ ಗಂಡು ಯಾರೂ ಇರಲಿಲ್ಲ. 10 ಆನೆಗಳ ಬಲಕ್ಕೆ ಮಾಸ್ತಯ್ಯ ಒಬ್ಬನೇ ಸಮನಾಗಿದ್ದನು. ಕಾಡಿನ ರಾಜನ ಆಯ್ಕೆಯ ಪೈಪೋಟಿ ಅದೆಷ್ಟೋ ಬಾರಿ ನಡೆದಿತ್ತು. ಮಾಸ್ತಯ್ಯನ ಮೀರಿಸುವವರು ಯಾರೂ ಇರಲಿಲ್ಲ. ಹರೆಯದ ಹುಡುಗರು, ಯುವಕರು, ಬಲಿಷ್ಠರು ಯಾರಾದರೂ ಮಾಸ್ತಯ್ಯನ ಮುಂದೆ ಸೋತು ತಲೆ ತಗ್ಗಿಸಿ ಮಂಡಿಯೂರಿ ಕುಳಿತುಕೊಳ್ಳುತ್ತಿದ್ದರು. ಮಾಸ್ತಯ್ಯನು ಪ್ರತಿದಿನ ಬೇಗನೆ ಎದ್ದು ಹೊಳೆಯಲ್ಲಿ ಮುಳುಗು ಹಾಕಿ ಮಾಸ್ತವ್ವನಿಗೆ ಕಾಡಿನ ಹೂಮಾಲೆ ಅರ್ಪಿಸುತ್ತಿದ್ದನು. ಆ ನಂತರ ಅವನ ಗುಡಿಸಲಲ್ಲಿ ಇಟ್ಟಿದ್ದ ಮುದ್ರೆಯೊಂದಕ್ಕೆ ಹೂ ಹಾಕಿ ಮಂಡಿಯೂರಿ ನಮಸ್ಕರಿಸಿ ಅಲ್ಲಿಂದ ಮುಂದಿನ ಕೆಲಸ ಮಾಡುತ್ತಿದ್ದನು. ರಾಜನ ಹೊರತು ಮತ್ತಾರೂ ಆ ಮುದ್ರಿಕೆ ಮುಟ್ಟುವಂತಿರಲಿಲ್ಲ. ದಿಟ್ಟಿಯೂ ಸಹ ಅದರ ತಂಟೆಗೆ ಹೋಗುತ್ತಿರಲಿಲ್ಲ. ಅಪರೂಪಕ್ಕೆ ಕಪ್ಪು ಕೂದಲಿನ ಹಾವೊಂದು ಬಂದು ಆ ಮುದ್ರಿಕೆಯನ್ನು ಸುತ್ತಿಕೊಂಡು ಪಕ್ಕದಲ್ಲಿ ನಿದ್ರಿಸುತ್ತಿತ್ತು. ಚಂದ್ರಮನು ಬಾನಿನಲ್ಲಿ ಉದಯಿಸಿದನು. ಮಾಸ್ತವ್ವನಿಗೆ ದೀಪ ಬೆಳಗಿ ಬಿಲ್ಲು, ಬಾಣ, ಕತ್ತಿ, ಗಡಾರಿ, ಈಟಿ ಮುಂತಾದವುಗಳ ಒಂದೆಡೆ ಇಟ್ಟು ಅದಕ್ಕೆ ಪೂಜೆ ಮಾಡಿ ಆರತಿ ಬೆಳಗಿದನು ಮಾಸ್ತಯ್ಯ. ನಂತರ ಕಾಡಿನ ಹೆಂಗಸರೆಲ್ಲ ಅದರ ಸುತ್ತಲೂ ಜಂಬಾಲೆ ಜಿಂಗಾಲೆ ಜಿಂಗಾಲೆ ಎನ್ನುತ್ತಾ ನರ್ತಿಸಿ ಚಪ್ಪಾಳೆ ಹೊಡೆದರು. ಅವರವರ ಕುಟುಂಬದವರು ಹಣೆಗೆ ತಿಲಕ ಇಟ್ಟು ಕಾಡಿಗೆ ಹೋಗಿ ಭರ್ಜರಿ ಬೇಟೆಯಾಡಿ ಬರುವಂತೆ ತಿಳಿಸಿದರು. ಆ ನಂತರ ಮಾಸ್ತಯ್ಯನ ನಾಯಕತ್ವದಲ್ಲಿ ಬಹುಪಾಲು ಬಲಶಾಲಿ ಪುರುಷರು ಬೇಟೆಯಾಡಲು ಮುಖ ಮಾಡಿದರು. ವಿನಿಯ ಹೃದಯ ಛಿದ್ರವಾಗಿತ್ತು. ಹವಿಯು ಸಂಕಟದಲ್ಲಿರುವುದನ್ನು ಕಂಡು ಬಹುವಾಗಿ ಮರುಗಿದಳು. ಆ ರಾತ್ರಿ ನಿದ್ರೆಯನ್ನೇ ಮಾಡದೆ ಅಳುತ್ತಾ ಕಾಲ ಕಳೆದಳು. ಎಲ್ಲವನ್ನೂ ದಿಟ್ಟಿಯು ಸೂಕ್ಷ್ಮವಾಗಿ ಗಮನಿಸುತ್ತಲೇ ಇದ್ದಳು. ಹೇಗಾದರೂ ಮಾಡಿ ಇವರಿಬ್ಬರನ್ನು ಬಚಾವ್ ಮಾಡಬೇಕೆಂಬುದು ದಿಟ್ಟಿಯ ಮನದಲ್ಲಿತ್ತು.
ರಾತ್ರಿಯು ಮಂಜಿನಂತೆ ಕರಗಿತ್ತು. ಸೂರ್ಯೋದಯವಾಗುತ್ತಲೇ ಕಾಡು ಜನರು ಅವರವರ ಕೆಲಸದಲ್ಲಿ ಮುಳುಗಿದರು. ವಿನಿಯು ದಿಟ್ಟಿಯ ಬಳಿ ತೆರಳಿ, ಹೇಗಾದರೂ ಮಾಡಿ ಅವನನ್ನ ಈ ಕಷ್ಟದಿಂದ ಬಿಡಿಸು. ನಾವಿಬ್ಬರೂ ಖಂಡಿತವಾಗ್ಲೂ ತಪ್ಪಿಸ್ಕೊಂಡು ಹೋಗೋದಿಲ್ಲ. ಸಾಯಿಸೋದಿದ್ರೆ ಒಮ್ಮೆ ಇಬ್ಬರನ್ನೂ ಸಾಯಿಸಿ, ಈ ರೀತಿ ನರಕಯಾತನೆ ಕೊಡಬೇಡಿ ಬೇಡಿಕೊಂಡಳು ವಿನೀಶಾ. ದಿಟ್ಟಿಯ ಮನಸ್ಸು ಕರಗಿತು. ಕೂಡಲೇ ಕಾಡಿನ ಜನರನ್ನೆಲ್ಲ ಒಟ್ಟಾಗಿ ಕರೆದಳು. ಎಲ್ಲರ ಬಳಿಯೂ, ನಾಡಿನ ಈ ಮನುಷ್ಯನನ್ನು ಬಂಧನದಿಂದ ಬಿಡಿಸೋಣ. ಅಪ್ಪಯ್ಯ ಬರುವ ಹಿಂದಿನ ರಾತ್ರಿ ಮತ್ತೆ ಕಟ್ಟಿದರಾಯ್ತು. ಅವನು ಅಲ್ಲೇ ಇದ್ರೆ ಉಂಡದ್ದೆಲ್ಲ ಅಲ್ಲೇ ಉಗುಳ್ತಾನೆ. ದ್ಯಾವಿಗೆ ಎಡೆಯಿಡಲಾಗಲ್ಲ. ಒಪ್ತೀರಾ ನನ್ನ ಮಾತು? ಪ್ರಶ್ನಿಸಿದಳು ದಿಟ್ಟಿ. ದಿಟ್ಟಿಯ ಮಾತುಗಳು ಎಲ್ಲರಿಗೂ ಸರಿ ಎನಿಸಿದವು. ಮಾಸ್ತಯ್ಯ ಇಲ್ಲದಿರುವಾಗ ದಿಟ್ಟಿಯೇ ಆ ಹಟ್ಟಿಯ ನಾಯಕಿ. ಅವಳ ಮಾತನ್ನು ಎಲ್ಲರೂ ಒಪ್ಪಲೇಬೇಕಿತ್ತು. ಎಲ್ಲರೂ ಅಸ್ತು ಎಂದು ಸಮ್ಮತಿಸಿದರು. ಹುಲಿ ಸಿಂಹಗಳನ್ನು ಕಂಬದಲ್ಲಿ ಕಟ್ಟಿದ್ದರು. ಸಮೀಪಕ್ಕೆ ಯಾರೂ ತೆರಳುತ್ತಿರಲಿಲ್ಲ. ಅವುಗಳನ್ನು ನಿಯಂತ್ರಿಸಲು ಬಲ್ಲವನೆಂದರೆ ಬಂಟನ ಮಗ ಕಿಬ್ನಿ. ಅವನನ್ನೇ ಅಲ್ಲಿಗೆ ಕಳಿಸಿ ನಿಧಾನವಾಗಿ ಹವಿಯನ್ನು ಬಿಡಿಸಲು ತಿಳಿಸಿದಳು ದಿಟ್ಟಿ. ಅಂದುಕೊಂಡಂತೆ ಎಲ್ಲವೂ ಸಾಗಿತ್ತು. ನಿಂತು ನಿಂತು ನಿತ್ರಾಣನಾಗಿದ್ದ ಹವಿಯನ್ನು ತನ್ನ ಗುಡಿಸಲಿನೊಳಗೆ ಕರೆದುಕೊಂಡು ಬಂದಳು ದಿಟ್ಟಿ. ಅವನಿಗೆ ಕುಡಿಯಲು ಕಾಡಿನ ಎಳನೀರನ್ನು ಕೊಟ್ಟಳು. ಅವನು ಸ್ವಲ್ಪ ಸಮಯ ವಿಶ್ರಾಂತಿ ತೆಗೆದುಕೊಳ್ಳಲಿ ಎಂದು ಎಲ್ಲರೂ ಹೊರಗೆ ಬಂದರು. ದಿಟ್ಟಿ ಮಾಡಿರುವ ಈ ಕೆಲಸ ಮಾಸ್ತಯ್ಯನಿಗೆ ತಿಳಿದರೆ ಗತಿಯೇನು? ಹವಿ ಮತ್ತು ವಿನಿ ಈ ಕಾಡು ಜನರಿಂದ ತಪ್ಪಿಸಿಕೊಳ್ಳುವರೇ? ಇನ್ನುಳಿದ 3 ದಿನಗಳಲ್ಲಿ ಇವರ ಜೀವವನ್ನು ಯಾರು ಕಾಪಾಡಬಹುದು? ಇವೆಲ್ಲವನ್ನು ನಾವು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಮ್ಮ ಟೆಲಿಗ್ರಾಮ್ ಗ್ರೂಪ್ ಚಾನಲ್ಗೆ ಜಾಯಿನ್ ಆಗಿ. ಧನ್ಯವಾದಗಳು.